2 ದಿನಗಳ ಕಾಲ ಈ ಸಮ್ಮೇಳನ ಆಯೋಜನೆ ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ಈ ಸಮ್ಮೇಳನ ಸಂದರ್ಭದಲ್ಲಿ ಬರೀ ಸಂಭ್ರಮ ಸಡಗರ ಅಷ್ಟೇ ಅಲ್ಲ, ಗೋಷ್ಠಿ ಅಲ್ಲಿ ವಿಚಾರ ಮಂಥನಗಳಾಗಬೇಕು, ಅನೇಕ ಚರ್ಚೆಗಳಾಗಬೇಕು, ಪತ್ರಕರ್ತರ ವೃತ್ತಿಗೆ ಸಂಬಂಧಪಟ್ಟಂಥ ಚರ್ಚೆಗಳಾಗಬೇಕು. ಅದ್ರ ಮೂಲಕ ನಮ್ಮ ಬಂದಂಥ ಪತ್ರಕರ್ತರಿಗೆ ಒಂದು ಎಜುಕೇಷನ್ ಸಿಕ್ಕಂಗೂ ಆಗಬೇಕು. ಮತ್ತು ಈ ವೃತ್ತಿ ಒಳಗಡೆ ಏನು ಸವಾಲುಗಳಿದೆ ಮತ್ತು ಏನೇನು ನಾವು ಈಗ ಎದುರಿಸ್ತಾ ಇರುವಂಥ ಸಂದರ್ಭಗಳು, ಸವಾಲುಗಳೆಲ್ಲ ನಡುವೆ ಹೇಗೆ ನಾವು ಹೇಗೆ ಚರ್ಚೆ ಆಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಗೋಷ್ಠಿಗಳಂತಂದಿದೆ. ಮಾನ್ಯ ಮುಖ್ಯಮಂತ್ರಿ ಕೆಲವೇ ಕ್ಷಣಗಳಲ್ಲಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅದಾದಮೇಲೆ ಸಮಾರೋಪ ಸಮಾರಂಭ ಕೂಡ ಇರುತ್ತೆ. ಅದರಲ್ಲಿ ವಿಜೇತರಿಗೆ ಅವರಿಗೆ ಅಲ್ಲಿ ಗೌರವ ಸಮರ್ಪಣೆ ಮಾಡುವಂಥ ಪ್ರಧಾನ ಸಮಾರಂಭ ಜೊತೆಗೆ ಅಲ್ಲೇ ಗಣ್ಯರು ಜಿ ಪರಮೇಶ್ವರ್ ಅವರು ಸೇರಿದಂತೆ ಅವರ ನೇತೃತ್ವ ಎಲ್ಲರೂ ಇಲ್ಲಿ ಭಾಗಿಯಾಗ್ತಾರೆ. ಇದು ತುಮಕೂರಿನಲ್ಲಿ ನಡೀತಾ, ನಾಡಿನಲ್ಲಿ ನಡೀತಾ ಇರುವಂಥ ಒಂದು ದೊಡ್ಡ ಹಬ್ಬ, ಮಾಧ್ಯಮದ ಹಬ್ಬ, ಪತ್ರಕರ್ತರ ಹಬ್ಬ, ಎಲ್ಲ ಸುದ್ದಿ ಮನೆಯ ಮಿತ್ರರ ಹಬ್ಬ ಅಂತೇಳಿ ನಾವು.